ಅವರು ಹೊಟ್ಟಿಗೆ ಮೊದಲ ಮುದ್ದೆ ಬೇಕು,
ಹೌದಾ?
ಕಣ್ಣಿಗೆ ನಿದ್ದಿರ್ಬೇಕು,
ಆ ಮಸ್ತಕಕ್ಕ
ಮಸ್ತಕ್ಕ ಬುದ್ಧಿರ್ಬೇಕು. ಬುದ್ಧಿದ್ರು ನಡೀತದ. ಮಾಳು ಮಸ್ತರ್ ಅವರು ಎಲ್ಲಾ ವ್ಯವಹಾರ ನಡೆಸಬೇಕಾದ್ರೆ ಮೊದಲು ಬುದ್ಧಿರ್ಬೇಕು.
ಬೇಕಲ್ರಿ, ಬುದ್ಧಿ ಅನ್ನೋದು ಬೇಕಲ್ಲ.
ಮಾತಿನ ಮೇಲೆ ಲಕ್ಷ್ಯ ಇಡ್ರಿ. ಇಲ್ಲಿಗೆ ಬಂದಿದೇವಂದ್ರ ಖುಲ್ಲಾ ಹೋಗುದಿಲ್ಲ.
ಹಾ ಹಾ
ಸಂತಿಗೆ ಹೋಗಿದೇವಂದ್ರ ಒಂದು ತಗೊಳ್ಳದರಿ ಆಗ್ಬೇಕು, ಒಂದು ಮಾರುದರಿ ಆಗ್ಬೇಕ್ರಿ.
ಹೌದ್ರಿ, ಅದೇ ಹೆಂಗ್ರಿ?
ಆ ಬರೇ ಸಂತಿ ಮಾಡೋರ್ ಕಾಲ ತುಳಿದ್ರ ಕೆಲಸ ಆಗಲ್ಲ ಬೀರಣ್ಣ.
ಹೌದಿಪ್ಪ, ಬರೇ ಕಾಲೇ ತಿರುಗಾಡದ್ರ ನಡೆಯಂಗಿಲ್ಲ ಸಂತ್ಯಾಗ.
ಸಂತ್ಯಾ ಖುಲ್ಲಾ ಏನು ಸಂತಿ ಮಾಡ್ತಾರ ಅವ್ರಿಗೆ ತುಳ್ಕೋತ ಹೋತಿರ್ತಾರ ನೋಡು, ಅಂತ ಜನನು ಇರ್ತದ.
ಯಾ ಇರ್ತಾರಲ್ರಿ ನಮ್ಮ ಮುತ್ತೇನಂತವ್ರು,
ಹಂಗ ಮಾಡುದಿಲ್ಲ. ಅಲ್ಲಿದೊಂದು ವ್ಯವಹಾರ ಆಗ್ಬೇಕು, ತಗೊಳ್ಳೋದರಿ ಆಗ್ಬೇಕು, ಮಾರುದರಿ ಆಗ್ಬೇಕು. ಆವಾಗ ಸಂತಿ ಹಸನ ಆಗ್ತದ.
ಹಸನ್ ಹಾಕದಲ್ರಿ.
ಅಂತ ಸಂತಿ ಮಾಡ್ಕೊಂಡು ಹೋಗ್ಲಕ್ಕ ಇಲ್ಲಿಗೆ ಬಂದಿದ್ದೇವೆ ಎಲ್ಲಾರು.
ಹಾ ಹಾ
ಇಂಥ ಸಂತಿ ಸಿಗ್ಬೇಕಾದ್ರೆ ಸುಮ್ಮ ಸಿಗುದಿಲ್ಲ ಅದನ್ನ.
ಹೆಂಗ ಸಿಗುತ್ತದಪ್ಪ ಮತ್ತ?
ಪೂರ್ವ ಜನ್ಮದ ಪುಣ್ಯದ ಫಲ ಯಾರಿಗೆ ಇರ್ತೈತ್ ನೋಡು, ಇಂಥ ಸಂತಿ ಸಿಗ್ತದ.
ಹೌದ್,
ಒಮ್ಮೆ ಜರ ಹಿಂತಿ ಇಂಥ ಸಂತಿ ನಾವು ಕಳ್ಕೊಂಡೇವಂದ್ರ ಮತ್ತೊಮ್ಮೆ ಸಿಗ್ತದೋ ಇಲ್ಲೋ ಯಾರಿಗೆ ಗುರ್ತಿಲ್ಲ. ಏನು ಗುರ್ತದ್ರಿ ಶಶಿಯಣ್ಣವ್ರ?
ಇಲ್ರಿಪ್ಪ, ಇಲ್ಲ, ಒಟ್ಟ ಸಿಗಂಗಿಲ್ಲ.
ಈ ಬಜಾರ ಯಾರಿಗೆ ಸಿಗುದಿಲ್ಲ.
ಹೌದು
ಅಂತ ಮಾಯಾದ ಬಜಾರ್ ಇದು. ಎಲ್ಲಾ ಸಿಕ್ಕದಂದ್ರ ಮರುವಿಗೆ ಬಿದ್ದು ಎಲ್ಲಾ ಕಳ್ಕೊಂಡ್ರೆ ಕೆಲಸ ಆಗುದಿಲ್ಲ.
ಹೌದು ಹೌದಾ?
ಏನ್ ಮಾಡಕತ್ತೆ ಇದು ಮಾಯಾದ ಬೇಜಾರ.
ಮಾಯಾ ಪ್ರಪಂಚದಾಗ ಬಿದ್ದು ಸಿಕ್ಕು ಒದ್ದಾಡ್ಲಕತ್ತದ ಮಾನವ ಜನ್ಮ.
ನಂದು ಹೊಲ, ನಂದು ಮನಿ, ನಂದು ಆಸ್ತಿ, ನಂದು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಎಲ್ಲ ನಾ ಮಾಡಿದ್ದು ಎಲ್ಲ ನನ್ನಿಂದೇ ನಡೆದತ್ತೇಳಿ ಮನುಷ್ಯನಿಗೆ ಏನಾಗ್ಬಿಟ್ಟದ?
ನಾನ ಅನ್ನೋದು ನಡ್ದದಿಪ್ಪ ಒಟ್ಟ.
ಗರ್ವಹಂಕಾರ ಬಂದಿದ ಮಾನವನಿಗೆ.
ಇದು ಮನುಷ್ಯನಲ್ಲಿ ತುಂಬಿ ತುಳ್ಕಾಕತ್ತೆ ಅದ.
ಹೌದಾ?
ಹೌದು
ಅದಕ್ಕೆ ಹೇಳ್ಯಾರು, ದುನಿಯಾ ಜುಕ್ತಿ ಮಗರ ಜುಕ್ಕಾನ್ ವಾಲಾ ಛೈ.
ಹೌದು
ಹೆಂಗಂದ್ರೆ ಏನ್ರಿಪ್ಪ ಮಾತಾ?
ದುನಿಯಾ ಜುಕ್ಕಾಸ್ಬೇಕಾದ್ರೆ ವಸ್ತು ಮೊದಲು ಇರಬೇಕು.
ಇರ್ಬೇಕಲ್ರಿ ವಸ್ತು,
ಹೌದು
ವಸ್ತು ಜರ್ ಇತ್ತಂದ್ರೆ ಎಲ್ಲ ಹೇಳಕ್ ಬರ್ತದ, ಕೇಳಕ್ ಬರ್ತದ, ಮಾತಾಡಕ್ ಬರ್ತದ, ಅದನ್ನೆಲ್ಲ ಅರ್ಥ ಮಾಡ್ಕೊಳಕ್ ಬರ್ತದ.
ತಿಳ್ಕೊಳಕ್ಕೂ ಬರ್ತದಿಪ್ಪ.
ಆ ತಿಳ್ಕೊಳ್ಳಂತ ಶಕ್ತಿ ಇವತ್ತು ನಾವು ನೀವು ಪಡ್ಕೋಬೇಕಾಗಿದ್ರ ಆ ಭಗವಂತನ ದರ್ಶನ ಮಾಡ್ಬೇಕು, ಪರಮಾತ್ಮನ ಸೇವೆಯನ್ನ ಮಾಡ್ಬೇಕು.
ಹೌದ್ ಹೌದ್, ಮಾಡ್ಬೇಕಿಪ್ಪ.
ವಿಷಯದ ಕಡೆ ಲಕ್ಷ್ಯ ಇಡ್ರಿ.
ಹಾ ಹಾ
ಈ ಮಾತ ಹೆಂಗಾಗ್ಯದ ನೋಡು. ನಮ್ಮದು ನಮ್ಮ ಮಾಳು ಮಾಸ್ತರ್ ಅವರ ಗುರು ಮತ್ತ ದೇವರ ವಿಷಯ ಇಟ್ಟ ಸಮಯದಾಗ ಜಗತ್ತಿನೊಳಗ ದೇವರು ಅನ್ನೋದು ನನ್ನ ಪಾಲಿಗೆ ಅಂತ ಹೇಳಿದಿಲ್ರಿ.
ಹೇಳೇವಲ್ರಿ.
ಆ ದೇವರ ಬದಲಾಗ ಮಾತುಗಳನ್ನ ಮಾಡಿದ.
ಹಾ ಹಾ ಏನಪ್ಪ?
ಅನಂತ ಯುಗ, ಇಸ್ತಾಳ್ ಯುಗ, ಅದ್ಭುತ ಯುಗ, ತಾಮಸ್ ಯುಗ, ತಾರಜ್ ಯುಗ ಅಂತೇಳಿ ಯುಗದ ಹೆಸರು ಹೇಳಿದ್ಗಳಿಂದೇನೆ.
ಹೌದು.
ಮಾಳು ಮಾಸ್ತರ್ ಅಂದ್ರು ಎಲ್ಲಿ ಅನಂತ ಯುಗ, ಎಲ್ಲಿ ತಾಂಬಾಜ್ ಯುಗ ಅಂದ್ರು.
ಹೌದಾ?
ಅದಕ್ಕೆ ಹೇಳಿದ್ರು ಅವರು, ಹೊಟ್ಟಿಗೆ ಮೊದಲ ಮುದ್ದೆ ಬೇಕು,
ಹೌದಾ?
ಹೌದು.
ಕಣ್ಣಿಗೆ ನಿದ್ದಿರ್ಬೇಕು,
ಆ ಮಸ್ತಕಕ್ಕ
ಮಸ್ತಕ್ಕ ಬುದ್ಧಿರ್ಬೇಕು. ಬುದ್ಧಿದ್ರು ನಡೀತದ. ಮಾಳು ಮಾಸ್ತರ್ ಅವರು ಎಲ್ಲಾ ವ್ಯವಹಾರ ನಡೆಸಬೇಕಾದ್ರೆ ಮೊದಲು ಬುದ್ಧಿರ್ಬೇಕು.
ಬೇಕಲ್ರಿ, ಬುದ್ಧಿ ಅನ್ನೋದು ಬೇಕಲ್ಲ.
ಮಚ್ಚ, ಕುರುಮ, ವರ, ನರಸಿಂಹ, ವಾಮ, ಪರಶುರಾಮ, ರಾಮ, ಭವಿಷ್ಯ, ಕೃಷ್ಣ, ಕಲಂಕಿ ಅವತಾರ, ಪರಮಾತ್ಮ ಹೌತ್ ಅವತಾರ ತೊಟ್ಟ.
ಹೌದ್ ಹೌದ್.
ಹೌದು.
ಅನಂತ ಯುಗ, ಇಸ್ತಾಣ ಯುಗ, ಅದ್ಭುತ ಯುಗ, ತಾಮಸ ಯುಗ, ತಾರ ಯುಗ, ತಾಂಡ ಯುಗ, ಭಿನ್ನ ಯುಗ, ಭಿನ್ನುಕ್ತ ಯುಗ, ಭಂಗತ ಯುಗ, ಮನರ್ಣ ಯುಗ, ವಿಶ್ವಾಸ ಯುಗ, ಅಲಂಕರ್ತ ಕಿರ್ತ ಧಾಪಾರಿದು.
ಕಲಿಯುಗ. ಹೌದಾ?
ಎಷ್ಟಾದು ರೀ
ಎಷ್ಟಾದ್ರಿ ಸರ?
ಲೆಕ್ಕ ಹಿಡಿದಿಲ್ಲ ನೀವು? ಹದಿನೆಂಟು ಯುಗ ಅದು.
ಹದಿನೆಂಟು ಯುಗ ಅದು.
ಹದಿನೆಂಟು ಯುಗದಾಗ ಪರೀಕ್ಷೆ ಎಲ್ಲಿಗೆ ಬಂದದ?
ಎಲ್ಲಿಗೆ ಬಂದದ್ರಿ ಸರ?
ಹದಿನಾಲ್ಕು ಯುಗ ಖುಲ್ಲಾಯ್ತು, ನಾಲ್ಕು ಯುಗದಾಗ ಪರೀಕ್ಷೆ ನಡೀತು.
ಹೌದು.
ನಾಲ್ಕು ಯುಗದಾಗ ಪರೀಕ್ಷೆ ಹೆಂಗ ಚಾಲು ಆಯ್ತಪ್ಪ ಅಂತಂದ್ರ,
ಹೆಂಗಾಗಿದ್ರಿ ಸರ ಪರೀಕ್ಷೆ?
ಕ್ರತ, ತ್ರಿತ, ದ್ವಾಪಾರ, ಕಲಿಯುಗ. ಕ್ರತಾಯುಗದ ವರ್ಣವಾದಿತ್ತಪ್ಪ ಅಂತಂದ್ರ ಬಂಗಾರ ವರ್ಣ ಇತ್ತು.
ಯಾವುದು ಬಂಗಾರದವರಿಲ್ಲ.
ಕ್ರತಾಯುಗದ ವರ್ಣ ಬಂಗಾರದಿತ್ತು.
ಹೌದು.
ಧರ್ಮಕ್ಕ ನಾಲ್ಕು ಕಾಲಿದ್ದು,
ಏನು ನಾಲ್ಕು ಕಾಲ ಧರ್ಮಕ್ಕಿತ್ತು.
ಧರ್ಮಕ್ಕ ನಾಲ್ಕು ಕಾಲಿತ್ತು.
ಹೌದು
ಮನುಷ್ಯನ ಶರೀರ ಇಪ್ಪತ್ತೆಂಟು ಮೊಳದ ಶರೀರ ಇತ್ತು.
ಹೌದು.
ಎಷ್ಟ್ರಿ?
ಬ್ರಹ್ಮ ಕುಮಾರ ತಯಾರು ಮಾಡಿದಂತ ಈ ಮಾನವ ಶರೀರ ಎಂಟು ಇಪ್ಪತ್ತೆಂಟು.
ಎಷ್ಟು? ಇಪ್ಪತ್ತ ಎಂಟು ಮೊಳದ ಶರೀರ ತಯಾರಾಯ್ತು.
ಹೌದು ಹೌದೌದು
ಇಪ್ಪತ್ತ ಎಂಟು ಮೊಳದ ಶರೀರ ತಯಾರಾಯ್ತು, ಬಂಗಾರ ವರ್ಣಿತ್ತು, ಧರ್ಮಕ್ಕ ನಾಲ್ಕು ಕಾಲಿದ್ದು.
ಹೌದು
ಇದು ಕ್ರತಾಯುಗ ಸರ್ಯಾಕ ಬತ್ತು, ಸಣ್ಣಾಗಿ ಸ್ವಲ್ಪ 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 ಚಾಲು ಆಯ್ತು.
ಹೌದೌದು
ಕ್ರತ ಸರಿತು, ತ್ರಿತ ಚಾಲು ಆಯ್ತು.
ಹೌದು.
ತ್ರೇತಾಯುಗದಾಗ ಏನೈತಂದ್ರ
ಏನಾಗ್ಯದ್ರಿ ಸರ?
ಬಂಗಾರ ವರ್ಣ ಹೋಯ್ತು, ಬೆಳ್ಳಿ ವರ್ಣ ಆಯ್ತು.
ಬೆಳಗಾಯ್ತು ಎಲ್ಲ ಬಂಗಾರದವ್ರದ್ದು ಹೋಗಿ.
ಅದನ್ನ ಬೆಳ್ಳಿ ವರ್ಣ ಆಯ್ತು.
ಹೌದು
ಇಪ್ಪತ್ತ ಎಂಟು ಮೊಳದ ಶರೀರ ನಿಂತು ನೋಡ್ರಿ, ಬರೇ ಹದಿನಾಲ್ಕು ಮೊಳದ ಶರೀರ ಉಳಿತು ಮಾನವಗ.
ಹೌದು ಹೌದು.
ಎಷ್ಟ್ರಿ?
ಹದಿನಾಲ್ಕು ಮಾನ ಶರೀರ,
ಹದಿನಾಲ್ಕು ಮೊಳದ ಶರೀರ ಉಳಿತು. ಇಲ್ಲಿ ಧರ್ಮಕ್ಕೆ ಕಾಲು ಎಷ್ಟು ಉಳಿದು?
ನಾಲ್ಕು.
ನಾಲ್ಕಿಲ್ಲ, ಒಂದು ಕಮ್ಮಾಯ್ತು. ಬರೇ ಮೂರು ಕಾಲ ಮ್ಯಾಲ ಧರ್ಮ ನಿತ್ತು.
ಹೌದೌದು
ಎಷ್ಟ್ರಿ? ಮೂರು ಕಾಲ ಮ್ಯಾಲ ಧರ್ಮ ನಿತ್ತು.
ಹೌದು
ಇದ್ರಾಗ ಏನೈತೆ ಅಂದ್ರೆ ಮತ್ತೆ ಸ್ವಲ್ಪ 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 ಕಡಿಮೆ ಆಗಾಕತ್ತು.
ಹೌದ
ನಂದು ನಂದು ಅನ್ನೋದು ಸ್ವಲ್ಪ ಚಾಲು ಆಯ್ತು.
ಹೌದು
ಇದನ್ನು ಒಂದು ಯುಗ ಸರ್ಯಾಕ ಬತ್ತು.
ಹೌದು
ತ್ರೇತಾ ಸರಿತು, ದ್ವಾಪರ ಯುಗ ಚಾಲು ಆಯ್ತು.
ಹೌದು
ದ್ವಾಪರ ಯುಗ ಯಾವಾಗ ಚಾಲು ಆಯ್ತು?
ಹೌದು.
ಹದಿನಾಲ್ಕು ಮೊಳದ ಶರೀರ ಇದ್ದುದು ಎಷ್ಟು ಉಳಿತು?
ಎಷ್ಟು ಉಳಿತ್ರಿ ಸರ?
ಬರೇ ಏಳು ಮೊಳ ಶರೀರ ಮನುಷ್ಯಂದಾಯ್ತು.
ಹೌದು
ಕೂದಲು ಬಿಚ್ಚದಂಗ ಬಿಚ್ಚಬೇಕು, ಬೆಣ್ಣಿ ಒಡೆದ್ರೆ ಒಂದು ಕೂದಲು ಹೊಂಡಬಾರ್ದು. ಮಾಡು ಮಸ್ತರ ವಿಷಯ ಹಂಗಿರ್ಬೇಕಿದಕ್ಕೆ.
ಹೌದು ಹೌದು, ಮಾತಾಡಬೇಕು ಹಂಗ ವಿಷಯ.
ನಾ ಹೇಳಿದೆ ಅದಕ್ಕ ಆಡ ಚಂಡಿ ಮೇಯ್ದಂಗ ಆಗ್ಬೇಡತ್ತೇಳಿ ಇದ್ರ ಕಾಲಾಗ ಹೇಳಿದ್ನ.
ಬಡ್ಡಿ ಹಚ್ಚಿ ಬರ್ಬೇಕು.
ಆ ಮಾತು
ಏನು ದ್ವಾಪರ ಯುಗ ಚಾಲು ಆಯ್ತು.
ಹೌದು
ದ್ವಾಪರ ಯುಗದಾಗ ಬೆಳ್ಳಿ ಹೋಯ್ತು, ತಾಂಬೂರ ವರ್ಣ ಚಾಲು ಆಯ್ತು.
ಹೌದು ಹೌದು.
ಬಂಗಾರದ ಹೋಯ್ತು, ಬೆಳ್ಳಿ ಹೋಯ್ತು, ತಾಂಬೂರ ವರ್ಣ ಯಾವಾಗ ಚಾಲು ಆಯ್ತು?
ಯಾವಾಗ್ರಿ ಸರ?
ಹದಿನಾಲ್ಕು ಮೊಳದ ಶರೀರ ಆಯ್ತು.
ಹೌದು,
ಧರ್ಮ ಎಷ್ಟು ಕಾಲ ಮ್ಯಾಲ ನಿತ್ತು?
ಮೂರೇ ಕಾಲ್ ಮ್ಯಾಗ.
ಮೂರು ಕಾಲ ಸರದದ, ಎರಡೇ ಕಾಲ್ ನಿತ್ತದ. ಈಗ
ಹೌದು ಹೌದು
ಎರಡು ಕಾಲ ಮ್ಯಾಲ ಧರ್ಮ ನಿತ್ತು. ಪುಣ್ಯಕ್ಕೆ ಸ್ವಲ್ಪ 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 ಚಾಲು ಆಯ್ತು. ಮತ್ತೆ ಅದನ್ನು ಒಂದು ಯುಗ ಸರಿತು.
ಹೌದು ಹೌದು ಹೌದು
ಕೊನೆಗೆ ಬತ್ತು ನೋಡಿದು ಕಲಿಯುಗ. ನಾಲ್ಕು ಲಕ್ಷ ಮೂವತ್ತ ಎರಡು ಸಾವಿರ ವರ್ಷ ಕಲಿಯುಗದ ಆಯುಷ್ಯ.
ಹೌದಾ?
ಎಷ್ಟ್ರಿ?
ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ.
ಮೂವತ್ತ ಎರಡು ಸಾವಿರ ವರ್ಷ ಕಲಿಯುಗದ ಆಯುಷ್ಯ ಆಯ್ತು.
ಹೌದೌದು
ಇದ್ರೊಳಗ ಬಂಗಾರ ಹೋಯ್ತು, ಬೆಳ್ಳಿ ಹೋಯ್ತು, ತಾಂಬರದ ಹೋಯ್ತು, ಕಬ್ಬಿಣ ವರ್ಣ ಚಾಲು ಆಯ್ತು, ಮಣ್ಣಿನ ವರ್ಣ ಚಾಲು ಆಯ್ತು. ಧರ್ಮಕ್ಕೆ ಮೂರು ಕಾಲ ಅದು ಕುಲ್ಲ, ಅದು ಒಂದೇ ಕಾಲ ಉಳ್ದದು ಧರ್ಮ.
ಹೌದೌದೌದು ಹೌದು, ಒಂದೇ ಕಾಲ.
ಎಷ್ಟ್ರಿ? ಧರ್ಮ ಅನ್ನೋದು ಒಂದು ಕಾಲ ಮ್ಯಾಲ ಉಳ್ದದ. ಈ ಧರ್ಮಕ್ಕೆ ಒಂದೇ ಕಾಲದಂದ್ರು ಇದು ಧರ್ಮ ಕಾಪಾಡಕತ್ತದ. ಯಾರದಿದ್ದಂದ್ರ ಶ್ರೀಕೃಷ್ಣ ಪರಮಾತ್ಮನ ಆಧಾರದ.
ಹೌದೌದು.
ಎಟ್ಟು ಸರ್ದದ ಕಲಿಯುಗದ ಆಯುಷ್ಯ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರದ ಒಳಗೆ ಇನ್ನ ಬರೇ ಮ್ಯಾಗಿನ ಕೊಂಚ ಬಿ ಕುಲ್ಲ ಆಗಿಲ್ಲ.
ಎಟ್ರಿ ಸರ? ಹೌದೌದೌದು.
ಇಂಥ ಕೊಂಚ ಕುಲ್ಲ ಆರದೊಳಗ ನನ್ನವರು ತನ್ನವರು ತಾಯಿ ತಂದಿ ಬಳಗ ಅಣ್ಣ ತಮ್ಮ ಯಾರ ಖೂನ್ ಹಿಡವ್ರ ಅದಾರೇನ್ರಿ?
ಬಂದು ಹೊಟ್ಟೆ ಈಗ ಕಲಿಯುವಾಗ ಯಾರಿಲ್ಲ.
ಇನ್ನಾಗಿ ಮಾತಾಡಿದ್ರಲ್ಲ, ಉಳ್ಳಾಡ್ತಿದ್ರಲ್ಲ ನಮ್ಮ ಸರ್ಜೋಡಿ ಒಳ್ಳೆ ಕಲಾವಂತರು.
ಹೌದು.
ಯಾಕ ಹೇಳುದದ ಮಾತಪ್ಪ ಅಂತಂದ್ರ,
ಯಾಕೆ ಹೇಳ್ಬೇಕಾಗಿದ್ರಿ ಸರ್ ಇದೇ ಮಾತ?
ಇವರು ಬಹಳ ಪ್ರೇಮದಿಂದ ನಮ್ಮವ್ರು ಅದಾರ ಅಂತೇಳಿ ನಾವೆಲ್ಲ ಹೆಗಲ ಮೇಲೆ ಕೈ ಹಾಕ್ತೇವಿ, ಬೆನ್ನಾಗ ಚೂರು ಹಿಂದೆ ಇರ್ತದ್ರಿ.
ಹೌದು
ನಮ್ಮ ನಿಮ್ಮ ಕಾಲ ಬಂದದ, ಧರ್ಮಕ್ಕೆ ಅಡಚಣೆ ನಡ್ದದ, ಕರ್ಮ ಹೆಚ್ಚಾಗಕತ್ಯದ.
ಹೌದು ಹೌದು ಹೌದು
ಧರ್ಮ ಏನ್ ಮಾಡಕತ್ಯದ? ಬರೇ ಒಂದೇ ಕಾಲು ಊರ್ಯದ. ಈ ಒಂದು ಕಾಲ ಮ್ಯಾಲ ಧರ್ಮ ನಿಂತಿಟ್ಟೆಲ್ಲ ಜಗ ಎಲ್ಲ ಕಾಪಾಡಕತ್ಯದ.
ಹೌದೌದು.
ಇದಕ್ಕ ಕಾರಣ ಯಾರು?
ಕೃಷ್ಣ ಪರಮಾತ್ಮ.
ಬಾಯಿಲೆ ಹೇಳ್ತಾನಂದಿರಿ ಮಾಡು ಮಾಸ್ತರ್ ಅವ್ರ ಬಾಯಿಲೆ ಹೇಳು ಮಾಸ್ತರ್ ಅಲ್ಲಿ ಲೆಕ್ಕ ಹಾಕ್ಬೇಕು.
ಹೌದು
ಯಾವ್ದ್ರಾಗ ಮಾತಾಡ್ತಾರ ಮಾಸ್ತರ್ ಅನ್ನೋದು ಲೆಕ್ಕ ಇರ್ಬೇಕಿದು.
ಹೌದಾ?
ಇನ್ನ ಹಳಿ ಆದ್ರೂ ಹುಳಿ ಹೋಗಿಲ್ಲ ಮುತ್ಯಾಗ.
ಹಂಗೆ ಹೋಗ್ತಿದ್ದೆ ಅದು.
ಆ ಇನ್ನ ಪವರ್ಫುಲ್ ಅದ ಗಾಡಿ.
ಹೌದು
ಯಾರೇ ಮಾತಾಡಿರ್ಕರೆ ಈ ಜಿಗಜೇವಣಿ ಮಲ್ಲಿಕಾರ್ಜುನ ಮಾಸ್ತರ್ ಹಾದಿ ಬಿಟ್ಟು ಮಾತಾಡುವಂತ ಮಾಸ್ತರ್ನೇ ಅಲ್ಲ ಅಂತೇಳಿ ತಲೆಯಾಗಿದ್ದು ಮೊದಲ ಗುರ್ತಿರ್ಬೇಕು.
ಹೌದು
ಇಂಥ ಕಲಿಯುಗದಾಗ ಧರ್ಮವನ್ನು ಹಿಡಿದು ಒಂದು ಕಾಲ ಮೇಲಿದ್ರು ಜಗತ್ತ ಮೇಲೆ ಕಾಪಾಡಂತ ಪರಮಾತ್ಮನೇ ಅದಾನ. ಹದಿನಾಲ್ಕು ಲೋಕಕ್ಕ ಅನ್ನ ಹಾಕಮದಾನ.
ಹೌದು
ನಿನ್ನ ಗುರು ಯಾವ ರೂಪವನ್ನು ತೊಟ್ಟ, ಎಟ್ಟ ವರ್ಣಗಳನ್ನು ಕೊಟ್ಟ, ಶರೀರಕ್ಕೆ ಎಟ್ಟೆಟ್ಟ ಅವಯವಗಳನ್ನು ಕೊಟ್ಟ, ಗುರುವಿಂದ ಯಾನ ಖೂನದ ತೋರ್ಸು.
ಹೌದು
ದೇವರು ಮಾಡೋ ಕೆಲಸ ಬಹಳ ಅದಾವ.
ಹೌದೌದು
ಒಂದೇ ಮಾಡಿಲ್ಲ, ಎರಡೇ ಮಾಡಲಿಲ್ಲ, ಎಷ್ಟೋ ಮಂದಿಗೆ ಹುಡ್ಸ್ಯಾನ, ಎಷ್ಟೋ ಮಂದಿ ಜಗತ್ತಿನೊಳಗ ಹೆಸರಾಗುವಂತ ಕೆಲಸ ಮಾಡ್ಯಾನ.
ಹೌದು ಹೌದು
ಗೊತ್ತಿರ್ಬೇಕು ನಿಮಗೆ. ದಕ್ಷ ಬ್ರಹ್ಮ ಇಪ್ಪತ್ತು ಒಂದು ವೇದ್ಯೆಯನ್ನು ಹೂಡಿದ.
ಹೌದು.
ಎಷ್ಟ್ರಿ?
ಇಪ್ಪತ್ತೊಂದು ಎತ್ತೆ ಹೂಡಿದ.
ಇಪ್ಪತ್ತ ಒಂದು ಯಜ್ಞೆಯನ್ನು ಹೂಡಿದಾಗ ಎಲ್ಲಾ ದೇವಾನ ದೇವಾತ್ ಋಷಿ ಮುನಿಗಳ ಆಮಂತ್ರಣ ಕೊಟ್ಟಿದ್ದ.
ಹೌದು ಹೌದು, ಆಮಂತ್ರಣ ಕೊಟ್ಟು.
ಸೂರ್ಯ ಚಂದ್ರ ಬ್ರಹ್ಮ ಇಷ್ಟು ಮಹೇಶ್ವರ ಎಲ್ಲಾರು ಜಗತ್ತಿನೊಳಗ ಮೂವತ್ತ್ ಮೂರು ಕೋಟಿ ದೇವಾತ್ರು, ಅರವತ್ತಾರು ಕೋಟಿ ದೈತ್ರು ಎಲ್ಲಾರು ಬಂದಿದ್ರು.
ಹೌದೌದು.
ಕಾಸು ಹೊಟ್ಟಿಲೆ ಹುಟ್ಟಿದ ಮಗಳಿಗೆ ಆಮಂತ್ರಣ ಕೊಟ್ಟಿದ್ದಿಲ್ಲ. ದೇವಿಗೆ ಸಿಟ್ಟು ಬಂತು.
ಕೆಟ್ಟ ಸಿಟ್ಟು ಬರ್ತದೆ ದೇವಿಗೆ.
ಸಿಟ್ಟು ಬಂದತ್ತಾಳ, ಯಾವಾಗ ನನ್ನಪ್ಪ ನನಗ ಕರೆದಿಲ್ಲ ಅಂದ್ರೆ ನಾ ಹೋಗೇಬೇಕಂತೇಳಿ ಪತಿ ದೇವ ಹೇಳ್ತಾಳ.
ಏನು ಹೇಳ್ತಾರ ಮಾತ?
ಪತಿ ದೇವರ ಗಂಡನೇ ದೇವರ ಅಂತೇಳಿ ಜಗತ್ತಿನಾಗ ಸುದ್ದಿ ಸಾರ್ತದ.
ಹೌದು ಹೌದು ಹೌದು.
ಅಂತ ಪರಮಾತ್ಮಗ ಹೇಳಿದಳ ದೇವಿ,
ಗಂಡಗೆ ಗುರು ಅಂದಿಲ್ಲ, ಗಂಡಗೆ ದೇವರಂದಾರ.
ದೇವರ ಅಂತೇಳಿ ಪಾಲಿಸ್ಯಾರ, ಗುರು ಅಲ್ಲಿಲ್ಲ ಅಲ್ಲಿ.
ಹೌದು.
ಅದೇ ದೇವರಿಗೆ ಹೋಗಿ ಕೇಳಿದಾಗ ದೇವರು ಹೇಳ್ತಾನ, ದೇವಿ ನೀವು ಹೋದ್ರು ನಿನ್ನ ಕಿಮ್ಮತ್ತು ಸಿಗುದಿಲ್ಲ, ನೀವು ಹೋಗಬೇಡ ಅಂದ್ರು.
ಹಾ ಹಾ, ಏನು ಹೇಳದ ಮಾತ? ಹೌದು
ದೇವಿ ಕೇಳಿಲ್ಲ, ನಾ ಹೋಗಕ್ನೆ ತಿಳಿ ಹೋಗಿಬಿಟ್ಟಳು.
ಹೌದು ಹೌದು
ದಕ್ಷ ಬ್ರಹ್ಮ ಮನಿತನ ಮಗಳ ಬಂದ್ರೆ ಕರೀಲಿಲ್ಲ, ಮನ್ನಸ್ಲಿಲ್ಲ, ಬಾಲ ಅಂತೇಳಿ ಒಳಗ ಕರೀಲಿಲ್ಲ.
ಹೌದು
ಕರೀಲಾರ ಸಂಬಂಧ ದೇವಿಗೆ ಭಯಂಕರ ಸಿಟ್ಟು ಬತ್ತು, ಅವಮಾನ ಆಯ್ತು. ಹೊಳ್ಳಿ ನನ್ನ ದೇವರಿಗೆ ಮುಖ ತೋರಿಸಬಾರ್ದು.
ಹೌದು ಹೌದು
ಯಾರಿಗಂದಳು? ದೇವರಿಗೆ.
ಹೌದು, ಅಪ್ಪಗ.
ಅಪ್ಪ ಅಲ್ಲ, ತನ್ನ ದೇವರಿಗೆ, ತನ್ನ ಗಂಡಗೆ ಹೊಳ್ಳಿ ಮುಖ ಹೋಗಿ ನಾ ತೋರಿಸಬಾರ್ದು ಅಂತೇಳಿ.
ಹೌದು ಹೌದು
ಅವಾಗ ಇದೇ ಒಂದು ಅಗ್ನಿ ಕುಡ್ದಾಗ ಹಾರಿ ಜಗದ ಪ್ರಾಣ ಕೊಡಬೇಕಂತೇಳಿ ಅಗ್ನಿ ಕುಡ್ದಾಗ ಜಗದಳು.
ಹೌದು ಹೌದು
ಯಾರಿಗೆ? ನನ್ನ ದೇವರಿಗೆ ಉಂಟಾಯ್ತು. ನಿನ್ನ ಗುರು ಇಲ್ಲ ಅಲ್ಲಿ.
ಹೌದು
ಎಲ್ಲೇನ ಗುರು ಯಾವಾಗ ಹುಟ್ಟದ? ನಿನ್ನ ಗುರುವಿನ ಸೃಷ್ಟಿ ಯಾವಾಗ? ಇದು ಎಲ್ಲ ದೇವರ ಸೃಷ್ಟಿ ಅದು.
ಹೌದು
ಅವಾಗ ಏನು ಪರಮಾತ್ಮ ಗರ್ವ ಸಂಜಾನ ಆಯ್ತು. ವಿಚಾರ ಮಾಡ್ದ, ಈ ದೇವಿ ಸುಟ್ಟುಕೊಂಡು ಸೈತಾಳ, ಈಕಿನ ಜೀವಂತ ಮಾಡ್ಬೇಕಂತೇಳಿ ಜಡಿ ಜಾಡಿಸಿ ನೆಲಕ್ಕ ಹೊಡೆದ.
ಹೌದ
ಇರ್ಬ ದೇವರು ಹುಟ್ಟಿ ಬಂದ ಜಡಿ ಒಳಗ.
ಹೌದು.
ಎದ್ರ ಒಳಗ?
ನದಿಯೊಳಗ ದೇವರು ಜಡಿ ವೀರಭದ್ರನ.
ಯಾರ ಜಡಿ? ಪರಮಾತ್ಮನ ಜಡಿ ಒಳಗ ಇರ್ಬ ದೇವರು ಹುಟ್ಟಿ ಬಂದಾನ.
ಹೌದು
ದೇವರ ಜಡಿ ಒಳಗ ಇಂತ ಇರ್ಬ ದೇವರು ಹುಟ್ಟ್ಯಾನ. ನಿಮ್ಮ ಗುರುವಿನ ಜಡಿಯಾಗ ಯಾವ ಹುಟ್ಟದನ ಅಂತದ್ದು ತೋರ್ಸ್ಕೊಡ್ರಿ.
ಹೌದು ಹೌದು
ಹಿಂಗಾದ ನಮ್ಮಲ್ಲಿ ಬಾಯ್ತೊಂಡಿ ಮಾತಿಲ್ಲ. ಇದಕ್ಕೆ ಹೆಂಗ ಹೇಳಿದ್ರು ಭೋಕ ಲೇಖ ಸಜ್ಜೆ ಇರ್ಬೇಕು ಇದಕ್ಕೆ.
ಹೌದು
ಇರ್ಲಿ. ಹಿಂಗ ನಮ್ಮ ಗುರುವಿನಾಧಾರದ ಅದೇ ದೇವಿನ ಹೋಗಿ ಏನು ಮಾಡ್ದ, ಆ ಶರೀರ ಎಲ್ಲ ಸುಟ್ಟಿತ್ತು. ಅವಾಗ ಪರಮಾತ್ಮ ಒಳಗಿಂದ ಎತ್ತುಕೊಂಡು ತನ್ನ ಹೆಗಲ ಮೇಲೆ ಕುಡ್ಸೋಡು ಐವತ್ತಾರು ದೇಶಗಳನ್ನ ತಿರುಗಾಡಿದ.
ಹೌದು
ಒಂದೊಂದು ದೇಶದಾಗ ಒಂದೊಂದು ಎಲುಬುಗಳನ್ನ ಬಿದ್ದು ಐವತ್ತಾರು ಎಲುಬುಗಳನ್ನ ಜೋಡಿಸಿ ಮತ್ತೆ ಒಂದಕ್ಕೊಂದು ಕೂಡಿಸಿ ಜೀವಕಾಳ ತುಂಬಿ ಮತ್ತ ಅದೇ ದೇವಿನ ಏನು ಮಾಡ್ದ, ತನ್ನ ಮಗ್ಗಲಕ್ಕೆ ಕುಡ್ಸ್ಕೊಂಡು ಲಗ್ನ ಆಗ್ಯಾನ ನನ್ನಪ್ಪ ಪರಮಾತ್ಮ.
ಹೌದೌದು ಹೌದು ಹೌದಾ?
ಹೌದಲ್ಲ?
ಇದು ದೇವ್ರ ಮಹಿಮಾ.
ದೇವ್ರ ಮಹಿಮ.
ಹೌದೌದು.
ಇಲ್ಲಿ ನನ್ನಪ್ಪ ಯಾರು? ಶೌರ್ಯ ಸಿದ್ಧಿಮ ದೇವರದಾನ.
ಹೌದೌದು.
ಇಂಥ ದೇವರಿಗೆ ಬಂದು ನೀವೆಲ್ಲಾರು ಕಾಲು ಬಿದ್ದಿರಿಲ್ರಿ.
ಹೌದು.
ನಿಮ್ಮ ಮನೆ ಒಳಗ ನಿಮ್ಮ ಗಂಡನೇ ದೇವ್ರ ಅಂತೇಳಿ ನಿಮ್ಮ ಗಂಡನ ಸೇವೆಯನ್ನ ಮಾಡ್ತೀರಿಲ್ರಿ.
ಹೌದು ಹೌದು.
ನಿಮ್ಮ ಪಾಲಿಗೆ ಗಂಡನೇ ದೇವರ.
ಹೌದು.
ಎಲ್ಲಿ ಜಗತ್ತಿನೊಳಗ ದೇವ್ರು ಮಾಡುವಂತ ಕೆಲಸ ಬಹಳ ಅದ.
ಹೌದು.
ಅದಕ್ಕೆ ಹೇಳ್ಯಾರ ಅವರು, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ ಹೊಗಳುವ ಕುನ್ನಿಗಳಂತಿರಿಯ ರಾಮನಾಥ ರಾಮನಾಥ ಅಂತ ಹೇಳ್ಯಾರ.
ಗಾಳಿ. ಹೌದೌದು. ಹೌದು ಹೌದು.
ಇದು ಎಲ್ಲಾ ಗಾಳಿ ನೀರ ಬಿಸಿಲ ಅನ್ನ ಕೊಟ್ಟವ ಯಾರ್ರಿ?
ದೇವ್ರ.
ಪರಮಾತ್ಮ ಕೊಟ್ಟಾನ.
ಹೌದು.
ಪರಮಾತ್ಮ ಅವತಾರ ತೊಟ್ಟಾನ. ಒಂದೊಂದು ಅವತಾರದಾಗ ಯಾಕ ತೊಟ್ಟಾನಂದ್ರ ಯಾರಿಗೆ ಹಂಕಾರ ಬಂದಾರ ಅವ್ರ ಹಂಕಾರ ಮುರಿದಾನ.
ಹೌದ.
ನಂಬಿಗಿಟ್ಟು ನಡೆದವ್ರ ಮನೆಯೊಳಗ ದಾಸಾನ ದಾಸಾಗಿ ದುಡ್ದಾನ.
ಹೌದೌದು.
ಹದಿನಾಲ್ಕು ರತ್ನಗಳನ್ನು ಸಮುದ್ರದ ಎತ್ತವ ನನ್ನಪ್ಪ ಪರಮಾತ್ಮ ಎತ್ತಾನ.
ಹೌದೌದು.
ಖರೆ ನಿನ್ನ ಗುರುವೇ ಯಾನ ಮಾಡಿದ, ಗುರುವಿನ ಇಂಥದೊಂದು ಖೂನು ತೋರಿಸಿದ್ರು ಮಾಳಪ್ಪ ಮಾಸ್ತರ್ ಅಂದ್ರ ಹೌದು ಏನ್ ಹರ್ಕತ್ತಿಲ್ಲ ಅಂತೇಳಿ ಸಭಾ ಟಾಳಿ ಹೊಡೆದ್ರೆ ನಾನು ಅವ್ರ ಜೋಡಿ ಒಂದು ಟಾಳಿ ಹೊಡೆ ತೋರಿಸ್ತೇನೆ.
ಹೌದು.
ಯಾಕ್ರಿ
ಹೌದೌದು.
ವಿಷಯ ಅವ್ರು ಇಟ್ಟಾರಪ್ಪ ಅಂತಂದ್ರೆ ಬಿಟ್ಟು ಹೋಗೋದಿಲ್ಲ. ವಿಷಯ ತಂಡಿಗೆ ಮುಟ್ಟಿಸಿ ಹೌದು ಇವತ್ತು ಗುರುವರೇ ಹೆಚ್ಚಾಗಬೇಕು, ಬೇಕಾರೆ ದೇವ್ರ ಹೆಚ್ಚ. ಯಾಕ್ರಿ ಇರ್ಲಿ, ಬ್ಯಾಡಲ್ಲಾರ್ದೆ ನಾವೇ ಸಾಕು ಮಾಡೋಣ.
ಹೌದು.
ಈಗ ಬಹಳ ಮಾತಾಡ ದೈವಕ್ಕೆ ವಜ್ಜೆ ಆಗ್ಬೇಡ್ದ.
ಹೌದು.
ಇಲ್ಲಿ ನನ್ನ ತಾಯಿ ಬಳದವ್ರು ಕೂಡ್ಯಾರ.
ಹೌದು.
ಆ ಈ ಜೀವನದೊಳಗೆ ಹುಟ್ಟಿ ಬಂದು ನಾವು
ನಾವು ಈ ಜೀವನಕ್ಕೆ ಹುಟ್ಟಿ ಬಂದ ಬಳಿಕ
ಒಂದು ಮಾತು ತಮಗೆಲ್ಲರಿಗೂ ಲಕ್ಷ್ಯ ಇರಲಿ.
ಹೌದು.
ಜಗತ್ತಿನೊಳಗ ಯಾರು ಹೆಣ್ಣಿನ ಆ ಜನ್ಮಕ್ಕ ಹುಟ್ಟಿ ಬಂದು ಗಂಡನ ಸೇವೆಯನ್ನ ಮಾಡಿ ಮುಕ್ತಿ ಮಂದಿರಕ್ಕೆ ಮುಟ್ಟಿ ಜಗತ್ತಿನೊಳಗ ಮುಕ್ತಿ ಮಂದಿರವನ್ನ ಮುಟ್ಟಿ ಜಗತ್ತಿನೊಳಗ ಕೀರ್ತಿ ಉಳಿಸ್ಯಾರ.
ಹೌದು. ಹೌದು ಹೌದು.
ಅಂತ ಒಂದ ಯಾಕೆ ಹಚ್ಬೇಕ ಇದಪ್ಪ ಅದ ನಮ್ಮ ತಂಗಿ ಮತ್ತೆ ಬ್ಯಾರೆ ಏನೋ ಇದ್ದಿದ್ದೀರ ಕರೆ ನನ್ನ ಮಾತಿಗೆ ಒಪ್ಕೊಂಡಾರ ಅವರು.
ಹೌದು.
ಅದೇ ಹೆಣ್ಣು ಮಕ್ಕಳು ಹೆಂಗ ಇರ್ಬೇಕು, ಹೆಂಗ ನಡಿಬೇಕು, ಗಂಡನ ಮನೆಯೊಳಗ ದೇವರ ಸೇವೆಯನ್ನ ಮಾಡಿ ಯಾರ್ಯಾರ ಮುಕ್ತಿ ಮಂದಿರ ಮುಟ್ಟಿರನಂತ ತಾಯಿದು ಒಂದು ಐದು ನುಡಿ ಚಾಲ ಹಾಡ್ತಾ ಅದ್ರಾಗ ಸ್ವಲ್ಪ ಸ್ವಲ್ಪ ಮಾತಾಡ್ತಾರ ಅವರು.
ಹೌದು.
ಹೌದೌದು.
ಇರ್ಲಿ, ಬಹಳ ಮಾತಾಡೋನು ಬೇಡ. ಮತ್ತೆ ಇನ್ನೊಂದು ಸಂದೆ ನಮ್ಮ ಮಾಳು ಮಾಸ್ತರವರು ಗುರುವಿಂದ ಅವರು ಬೆಳೆಸಲಿ. ಗುರು ಏನ್ ಮಾಡ್ದ ಅದನ್ನ ಒಳ್ಳೆ ರೀತಿಯಿಂದ ಮಾಳು ಮಾಸ್ತರ್ ಅವರು ದೈವಕ್ಕೆ ತಿಳಿಸಿಕೊಟ್ರೆ ಸಾಕು, ನಮಗ ಆನಂದ ಆಗ್ತದ. ನಾ ಮೊದಲೇ ಹೇಳಿದ ಕಾಟ ಹೆಂಗ ಇದಪ್ಪ ಅಂತಂದ್ರ, ಆ ಅರ್ಥದಾನ ಕಾಟ ಯಾವ ಹೊಡ್ಲಾಕ್ ಬರ್ತದ, ಈ ದೈವದ ಕಾಟ ಯಾರಿಗೆ ಹೊಡ್ಲಾಕ್ ಬರಂಗಿಲ್ಲ.
ಹೌದೌದು.
ಈ ದೈವದವರು ಯಾವಾದ ಹೆಚ್ಚದ ಯಾವಾದಿಲ್ಲ, ಕಾಟ ಮಾಡೋರು ದೈವದ ಕೈಯಲ್ಲಿ ಯಾಕ್ರಿ?
ಹೌದು.
ಇರ್ಲಿ, ಇನ್ನೊಂದು ಕ್ಯಾಲಿ ಹಾಡಿ ಪಾಳ್ಯ ಕೊಟ್ಟು ಬಿಡು.
ಆಯ್ತು.